ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಮಾತು ಬೆಳ್ಳಿ, ಮೌನ ಬಂಗಾರ ಅನ್ನುವಂತಹ ಒಂದು ನಾಣ್ಣುಡಿ ಇದೆ. ನೀವೆಲ್ಲರೂ ಸಾಮಾನ್ಯವಾಗಿ ಅದನ್ನು ಕೇಳಿರ್ತೀರಿ. ಆದರೆ ನಾವು ಅದನ್ನು ಎಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀವಿ, ಅನುಷ್ಠಾನ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಮತ್ತು ಸಾಧ್ಯವಾದಷ್ಟು ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಇತರೆ ದೇಶಗಳಲ್ಲಿ ಪಾಶ್ಚಿಮಾತ್ಯರು ಮತ್ತು ವಿಶೇಷವಾಗಿ ಜಪಾನಿ ಜನ ಇದನ್ನ ತುಂಬಾ ಚೆನ್ನಾಗಿ ಅಳವಡಿಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ಹೋಗಿ ಬಂದವರು. ಅಲ್ಲೇ ಬಹಳ ದಿನಗಳಿಂದ ವಾಸ ಮಾಡ್ತಾ ಇರ್ತಕ್ಕಂತಹ ಒಬ್ಬರ ಅನುಭವವನ್ನ ವಿಶ್ವೇಶ್ವರ ಭಟ್ರು ನಿನ್ನೆ ಪೇಪರ್ನಲ್ಲಿ ಬರ್ದಿದ್ರು. ಕುಮಾರ್ ಅಂತ ಹೇಳಿ ಒಬ್ರು ತುಮಕೂರಿನವರು ಅಂತ ಕಾಣುತ್ತೆ. ಅವರು ಬಹಳ ದಿನಗಳಿಂದ ಜಪಾನ್ನಲ್ಲೇ ಇದ್ದಾರೆ. ಅಲ್ಲಿ ಸಾಮಾನ್ಯವಾಗಿ ರೈಲುಗಳಲ್ಲಿ ಅಂದ್ರೆ ಟ್ರೈನ್ಗಳಲ್ಲಿ ಮೊಬೈಲ್ ಬಳಸಲ್ಲ. ಅದೇನು ಸರ್ಕಾರಿ ಕಾನೂನಲ್ಲ. ಜನನೇ ತಿಳ್ಕೊಂಡು ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು, ಪಕ್ಕದವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಟ್ರೈನಿಗೆ ಹೋಗ್ಬೇಕಾದ್ರೂ ಕೂಡ ಮೊಬೈಲ್ನ ಸೈಲೆಂಟ್ ಮಾಡಿಕೊಂಡು ಹೋಗ್ತಾರೆ. ಆಮೇಲೆ ಟ್ರೈನಿಂದ ಇಳಿದ ಮೇಲೆ ಒಂದು ನಿರ್ದಿಷ್ಟ ಜಾಗದಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ. ಈಗಂತೂ ಮಿಸ್ ಕಾಲ್ ಅಂತೂ ಬಂದೇ ಬಂದಿರುತ್ತೆ, ಅದು ತೋರಿಸುತ್ತೆ. ಹಾಗಾಗಿ ಮಾತಾಡೋಕ್ಕೇನು ತೊಂದರೆ ಆಗಲ್ಲ. ಆದ್ರೆ ನಮ್ಮಲ್ಲಿ ಎಷ್ಟು ಕಷ್ಟ ಆಗಿದೆ ಮೊಬೈಲ್ ಹಾವಳಿ ಅಂತ ತಡೆಯೋದಂದ್ರೆ, ಶಾಲಾ ಕಾಲೇಜುಗಳಲ್ಲಂತೂ ಸ್ಟ್ರಿಕ್ಟ್ ಆಗಿ ಕಾನೂನೇ ಮಾಡ್ಬೇಕಾಗಿ ಬಂತು. ಆದ್ರೂ ಎಲ್ಲ ಮಾಸ್ತರ್ಗಳು ಅಥವಾ ಉಪನ್ಯಾಸಕರು ಇದನ್ನ ಕಡ್ಡಾಯವಾಗಿ ಪಾಲಿಸ್ತಾರೆ ಅಂತಿಲ್ಲ. ಟ್ರೈನಲ್ಲಿ ಮಾತಾಡೋದು ದೂರ ಉಳಿತು ಬಿಡಿ, ಟ್ರೈನಲ್ಲಿ ಫೋನಲ್ಲೆಲ್ಲ ಸುಮ್ಮನೆ ಕೂಗಾಡ್ತಿರ್ತಾರೆ, ಕಿರ್ಚಾಡ್ತಿರ್ತಾರೆ, ಜಗಳ ಆಡ್ತಿರ್ತಾರೆ.
ಇನ್ನು ಸಭೆಗಳಲ್ಲಂತೂ ಮೊಬೈಲ್ನ ಅವಾಯ್ಡ್ ಮಾಡೋದು ತುಂಬಾ ಕಷ್ಟ ಆಗಿದೆ. ಯಾರ್ದಾದ್ರೂ ಒಬ್ರದ್ದು ರಿಂಗ್ ಆಗೇ ಬಿಡ್ತದೆ. ನಮ್ಮ ಸಣ್ಣ ಸಭೆಯಲ್ಲಿಯೂ ಕೂಡ ರಾತ್ರಿ ಪ್ರಾರ್ಥನೆಗೆ ಬರುವಾಗ ಎಲ್ಲರೂ ಮೊಬೈಲ್ನ ನಿಮ್ಮ ನಿಮ್ಮ ಬ್ಯಾಗುಗಳಲ್ಲಿ ಅಥವಾ ಕೊಠಡಿಗಳಲ್ಲಿ ಇಟ್ಟು ಲಾಕ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿರ್ತೀವಿ. ಮತ್ತು ಯಾರಾದರೂ ಹೊಸಬ್ರು ಇರ್ಬೋದು ಅಥವಾ ಹಳೊಬ್ರು ಇರ್ಬೋದು, ಯಾರ್ದಾದ್ರೂ ಹಿಂಗಾಗೆ ಬಿಡುತ್ತೆ. ಅಲ್ಲಿ ಒಂದು ದಿನ ಟ್ರೈನಲ್ಲಿ ನಡೆದಂತ ಒಂದು ಘಟನೆಯನ್ನ ಕುಮಾರ್ ಅವರು ಹೇಳಿದ್ದಾರೆ. ಅದನ್ನ ಪೇಪರ್ನಲ್ಲೂ ಕೂಡ ಬರ್ದಿದ್ದಾರೆ. ನಾವೆಲ್ಲರೂ ನೆನ್ಪಿಟ್ಕೋಬೇಕಂತ. ಇವರು ಒಂದ್ ದಿವಸ ಬೋಗಿಯಲ್ಲಿ ಒಬ್ಬರೇ ಇರ್ತಾರೆ. ಖಾಲಿ ಆಗಿದೆ ಬೋಗಿ, ಇವರೊಬ್ರು ಮಾತ್ರ ಪ್ರಯಾಣ ಮಾಡ್ತಿದ್ದಾರೆ. ಯಾರು ಇಲ್ವಲ್ಲ ಅಂತೇಳಿ ಇವರು ಮೊಬೈಲಲ್ಲಿ ಮಾತಾಡಕ್ ಶುರು ಮಾಡಿದ್ರು. ಒಬ್ಬರೇ ಇರೋದಲ್ಲ, ಏನ್ ತೊಂದರೆ ಇಲ್ಲ ಅಂತ. ಆವಾಗ ಸ್ವಲ್ಪ ಹೊತ್ತು ಮಾತಾಡಿದ್ರು. ಅಲ್ಲಿ TC ಬಂದು, ಯಾರು ಇಲ್ಲದೇ ಇದ್ರೆ ಮೊಬೈಲಲ್ಲಿ ಮಾತಾಡ್ಬೇಕು ಅಂತಿಲ್ಲ, ದಯವಿಟ್ಟು ನೀವು ಈಗಲೂ ಕೂಡ ಮೌನ ಅಭ್ಯಾಸ ಮಾಡಿ, ಒಬ್ಬರೇ ಇದ್ರೂ ಮೌನ ಅಭ್ಯಾಸ ಮಾಡಿ ಅಂತ ಹೇಳೋರು. ಅವತ್ತಿಂದ ಅವರು 6 ವರ್ಷ ಆಯ್ತು, ನಾನು ಒಂದ್ ದಿವ್ಸನೂ ಟ್ರೈನಲ್ಲಿ ಮೊಬೈಲಲ್ಲಿ ಮಾತಾಡಿಲ್ಲ ಅಂತ ತಿಳ್ಕೊಂಡು ಹೇಳಿದ್ರು. ನಮ್ಮಲ್ಲಿ ಟ್ರೈನಲ್ಲಿ ದೂರ ಉಳೀತು ಬಿಡಿ, ಪೂಜೆ ಮಾಡುವಾಗಲೂ ಸಹಿತ ಆ ಕಡೆ ಪೂಜೆ ಮಂತ್ರ ಹೇಳ್ತಿರ್ತಾನೆ, ಈ ಕಡೆ ಮೊಬೈಲ್ ರಿಂಗ್ ಆದ್ರೆ ತಗೊಂಡು ಅದ್ರಲ್ಲಿ ಮಾತಾಡಿ ಮತ್ ಮಂತ್ರ ಅಂತ. ಇಷ್ಟು ಯಾಕೆ ಅವ್ಯವಸ್ಥೆ, ಅಶಿಸ್ತು ನಮ್ಮಲ್ಲಿ, ಅವರಲ್ಲಿ ಯಾಕೆ ಶಿಸ್ತು ಮತ್ತು ಒಂದು ವ್ಯವಸ್ಥೆ ಬಳಕೆಗೆ ಬಂತು? ಹಾಗಾದ್ರೆ ಅವರು ಮನುಷ್ಯರೇ, ನಾವು ಮನುಷ್ಯರೇ. ಮತ್ತು ಪ್ರಾಯಶಃ ಅವ್ರಿಗಿಂತಲೂ ಹೆಚ್ಚು ನಾವು ಭಾಷಣ ಮಾಡ್ತೀವಿ. ಅದೇ ಹೇಳದ್ನಲ್ಲ ಪ್ರಾರಂಭದಲ್ಲಿ, ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳಿ ನಾವ್ ಇನ್ನೊಬ್ರಿಗೆ ಹೇಳ್ತಿರ್ತೇವೆ, ನಾವು ಪಾಲಿಸೋದು ಬಹಳ ಕಷ್ಟ ಆಗುತ್ತೆ. ಅಲ್ಲಿ ಅಷ್ಟು ಚೆನ್ನಾಗಿ. ಆಮೇಲೆ ಈ ವಸ್ತುಗಳ ವಿಷಯದಲ್ಲಿ ಯಾರ್ದಾದ್ರೂ ಕಳೆದೋದಂತ ವಸ್ತು, ಅದಕ್ಕೂ ಒಂದು ಉದಾಹರಣೆ ಕೊಡ್ತಾರೆ ಅವರು. ಒಂದು ಯಾವುದೋ ಒಂದು ಇನ್ಶೂರೆನ್ಸ್ ಕಟ್ಟಿದಂತ ರಸೀದಿ ಬಿದ್ದೋಗಿತ್ತು, ಅವರು ಕಳೆದೋಗಿತ್ತು. ಅವ್ರು ಅದನ್ನ ಮರ್ತು ಬಿಟ್ರು. ಯಾಕಂದ್ರೆ ಕಟ್ಟಿದ್ರು ಹೆಂಗಿದ್ರು ಅದೇನು ತೋರಿಸ್ಬೇಕಾದ ಅಗತ್ಯ ಇರ್ಲಿಲ್ಲ, ಕಟ್ಟಿದ್ದಕ್ಕೆ ಕೊಟ್ಟಿರ್ತಾರೆ, ನಾವೆಲ್ಲರೂ ತಗೊಂಡೋಗಿಟ್ಟಿರ್ತೀವಿ.
ಮತ್ತೆ ಮೆಚುರಿಟಿ ಆಗುವಾಗಲೂ ಮತ್ತೊಂದು ಅದೇನು ಅಗತ್ಯ ಇಲ್ಲ, 3 ತಿಂಗಳಿಗೂ 6 ತಿಂಗಳಿಗೂ ಅಥವಾ 9 ತಿಂಗಳಿಗೂ ವರ್ಷಕ್ಕೂ ಹಿಂಗೇನೋ ಕಟ್ಟೋದು ಇಟ್ಕೊಂಡಿರ್ತಾರಲ್ಲ. ಇವ್ರದ್ದು ರಸೀದಿ ಬಿದ್ದೋಯ್ತು, ಇವ್ರು ಮರ್ತು ಬಿಟ್ರು. ಆದ್ರೆ 3 ತಿಂಗಳ ಒಳಗೆ ಪೋಸ್ಟಿಂದ ಒಂದು ಎನ್ವಲಪ್ ಬಂತು, ಅವರಿಗೆ ಒಂದು ಕವರ್ ಬಂತು. ಅದನ್ನ ಬಿಚ್ಚಿ ನೋಡಿದ್ರೆ ಅವ್ರದ್ದೇನು ರಸೀದಿ ಬಿದ್ದಿತ್ತಲ್ಲ, ಕಳ್ಕೊಂಡಿದ್ರಲ್ಲ, ಅದು ಪೋಸ್ಟ್ ಮೂಲಕ ಇವ್ರಿಗೆ ಬಂದಿತ್ತು ವಾಪಸ್. ದೊಡ್ಡ ದೊಡ್ಡ ಬ್ಯಾಗುಗಳು, ವಸ್ತುಗಳು, ಒಡವೆಗಳು, ಬಂಗಾರದ್ದು, ಮೊಬೈಲ್ಗಳು, ಅದು ಕಳೆದೋದ್ರೆ ಸಿಗೋದೇ ದೊಡ್ಡ ಕಷ್ಟ. ಆದ್ರೆ ಒಂದು ರಸೀದಿ ಬಿದ್ದಿದ್ದು ಕೂಡ ಅದು ವಾಪಸ್ 3 ತಿಂಗಳಲ್ಲಿ ಬರುತ್ತೆ ಅಂತಂದ್ರೆ ಅಲ್ಲಿ ಪ್ರತಿಯೊಬ್ಬ ವ್ಯಕ್ತಿ, ಸಾಮಾನ್ಯ ಜನ, ಪಬ್ಲಿಕ್, ಪೊಲೀಸರು, ಪೋಸ್ಟ್ ಆಫೀಸ್ನವರು, ಕೊನೆಗೆ ಅವ್ರನ್ನ ಪತ್ತೆ ಹಚ್ಬೇಕಲ್ಲ. ಪತ್ತೆ ಹಚ್ಚಿದ್ದು ಅವ್ರ ಇನ್ಶೂರೆನ್ಸ್ ಏನ್ ಕಟ್ಟಿದ್ರು, ಆ ರಸೀದಲ್ಲಿ ಏನ್ ಅಡ್ರೆಸ್ ಇತ್ತು, ಅವ್ರನ್ನ ಹುಡುಕಿ ಅವರಿಂದ ಇವ್ರದ್ದು ಏನು ಖಾತೆ ತೆಗ್ಸಿ, ಅಕೌಂಟ್ ತೆಗ್ಸಿ, ಇವರ ಪೋಸ್ಟಲ್ ಅಡ್ರೆಸ್ ಹುಡುಕಿ ಅದನ್ನು ಕಳಿಸ್ಕೊಡ್ಬೇಕಾದ್ರೆ, ಮತ್ತೆ ಇವರೇನು ದೊಡ್ಡ ವ್ಯಕ್ತಿ ಅಲ್ಲ, ಯಾರೋ ಮಂತ್ರಿಗಳೋ, IAS ಅಧಿಕಾರಿಗಳೋ ಅಥವಾ ಕಲಾವಿದರೋ, ಪ್ರಸಿದ್ಧಿನೋ ಇಲ್ಲ, ಏನೂ ಇಲ್ಲ. ಇವರೊಬ್ರು ಉದ್ಯಮಿ, ಅಂದ್ರೆ ಎಂಪ್ಲಾಯ್, ಉದ್ಯೋಗಿ. ಅಂಥದ್ರಲ್ಲಿ ಅಷ್ಟು ಬೆಲೆ ಇದೆ ಅದಕ್ಕೆ ಅವರಿಗೆ ಅಂತಂದ್ರೆ, ಅಥವಾ ಇನ್ನೊಬ್ಬರ ವಸ್ತುಗಳಿಗೆ ಒಂದು ಏನು ಉಪಯೋಗ ಇಲ್ಲದಂತ ಒಂದು ರಸೀದಿ ಅದನ್ನು ಕೂಡ ಕಳಿಸ್ಕೊಡ್ತಾರೆ ಅಂತಂದ್ರೆ ಎಷ್ಟು ಜಾಗೃತಿ ಇರ್ಬೋದು ಅಲ್ಲಿ. ಈ ಜಾಗೃತಿಗೆ, ಈ ಪ್ರಾಮಾಣಿಕತೆಗೆ ಏನ್ ಕಾರಣ? ಒಂದೇ ಕಾರಣ, ಶಿಕ್ಷಣದಲ್ಲಿ ಸಣ್ಣ ಹುಡುಗರು ಇರ್ಬೇಕಾದ್ರೆ, ಅಂದ್ರೆ ಅಪ್ರಜ್ಞಾವಸ್ಥೆಯಲ್ಲಿ 3 ವರ್ಷ, 4 ವರ್ಷ, 5 ವರ್ಷ ಅವ್ರೇನ್ ಬೆಳೆಸ್ತಾರಂತಂದ್ರೆ ದೇಶ, ದೇಶ, ದೇಶ ಪ್ರೇಮ. ನನ್ನ ತಪ್ಪಿನಿಂದ ನನ್ನ ದೇಶಕ್ಕೆ ಕೆಟ್ಟ ಹೆಸರು ಬರಬಾರ್ದು, ನನ್ನ ತಪ್ಪು ನಡವಳಿಕೆಯಿಂದ, ತಪ್ಪು ನಡೆನುಡಿಯಿಂದ ನನ್ನ ದೇಶದ ಮರ್ಯಾದೆ ಹೋಗ್ಬಾರ್ದು ಅನ್ನೋದನ್ನ ಅವ್ರು ಕಲ್ಸಿದ್ರೆ ನಾವೇನ್ ಕಲಿಸ್ತಾ ಇದ್ದೀವಿ? ನೀನ್ ಲಂಚ ಕೊಟ್ರು ಪರವಾಗಿಲ್ಲಪ್ಪ, ಮೊದಲೊಂದು ನೌಕರಿ ಹಿಡಿ, ಆಮೇಲಿಂದ ನಿನಗೆ ಓದಕ್ ಬರ್ದಿದ್ರು ಪರವಾಗಿಲ್ಲ, ಮೊದ್ಲೋಗಿ ಏನಾದ್ರೂ ಒಂದು ಲಂಚ ಕೊಟ್ಟು ಯೂನಿವರ್ಸಿಟಿ ಸರ್ಟಿಫಿಕೇಟ್ ತಗೋ, ಅದರಿಂದ ನೌಕರಿ ಹಿಡಿ. ಈ ಮಟ್ಟಕ್ಕೆ ನಮ್ಮ ಮಕ್ಕಳನ್ನ ನಾವು ಬೆಳೆಸ್ತಾ ಇದ್ದೀವಲ್ಲ. ಮತ್ತೇನು ಇಸ್ರೇಲ್ ದೇಶದ ತರ ಅಲ್ಲಿ ಜನಸಂಖ್ಯೆ ಕಡಿಮೆ ಅಂತ ಇಲ್ಲ.
ಸುಮಾರು 12 ಕೋಟಿಗಿಂತ ಹೆಚ್ಚು, ಅಂದ್ರೆ ನಮ್ಮ ಕರ್ನಾಟಕಕ್ಕಿಂತ ಜಾಸ್ತಿ ಜನಸಂಖ್ಯೆ ಇದೆ. ಕರ್ನಾಟಕ, ಕೇರಳ ಎರಡೂ ಕೂಡಿದ್ರೆ ಎಷ್ಟಾಗ್ಬೋದು ಅಷ್ಟು ಜನಸಂಖ್ಯೆ ಅಲ್ಲಿದೆ. ಮತ್ತು ತುಂಬಾ ಅನುಕೂಲಕರವಾದ ದೇಶ, ಪ್ರಾಕೃತಿಕ ಸಂಪನ್ಮೂಲಗಳು ಬಹಳ ಇದೆ, ಉಪಯೋಗಿಸ್ಕೊಂಡು ಎಲ್ಲರೂ ನೆಮ್ಮದಿಯಾಗಿ ಬದುಕ್ತಿದ್ದಾರೆ. ಹಂಗೇನಿಲ್ಲ. ಬಹಳ ಕಠಿಣವಾದ ಆ ಪ್ರಕೃತಿಯಲ್ಲಿ ಭೂಕಂಪಗಳು ಜಾಸ್ತಿ, ಅಗ್ನಿ ಪರ್ವತಗಳು, ಸಮುದ್ರದ ಸುನಾಮಿ. ಸುನಾಮಿ ಅನ್ನೋ ಶಬ್ದನೇ ಜಪಾನ್ ದೇಶದ, ಜಪಾನಿ ಭಾಷೆ ಅದು ಸುನಾಮಿ. ಯಾಕೆಂದ್ರೆ ಮೇಲಿಂದ ಮೇಲೆ ಬರ್ತಿರ್ತದಲ್ಲಿ, ಅದಕ್ಕೆಲ್ಲರೂ ಅದನ್ನೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಇಂಗ್ಲೀಷಲ್ಲೂ ಅದನ್ನೇ ಇಟ್ಕೊಂಡಿದ್ದಾರೆ, ಎಲ್ಲರೂ ಸುನಾಮಿ ಸುನಾಮಿ ಅನ್ನೋದೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಅಷ್ಟು ಕಷ್ಟಗಳ ನಡುವೆಯೂ ಕೂಡ ಒಳ್ಳೆ ಶಿಕ್ಷಣ, ಒಳ್ಳೆ ಸಂಸ್ಕಾರ, ಒಂದು ನಡೆನುಡಿ, ಅದರಲ್ಲೂ ಆನಂದ ಇದೆ. ಇನ್ನೊಬ್ಬರಿಗೆ ಉಪಕಾರ ಮಾಡೋದ್ರಲ್ಲಿ ಆನಂದ ಇದೆ. ಇನ್ನು ಉಪಕಾರದ ಬಗ್ಗೆ ಅಂತೂ ಬೇಕಾದಷ್ಟು ಬರ್ದಿದ್ದಾರೆ ಬಿಡಿ, ಅದೆಲ್ಲ ಹೇಳಕ್ ಸಮಯ ಇಲ್ಲ. ನಾವು ನಮ್ಮ ಅವಲಂಬಿತರಿಗೆ ಉಪಕಾರ ಮಾಡೋದು ಕಷ್ಟ. ನಿನ್ನೆ ಒಂದು ಸಂಗತಿಯನ್ನ ಕೇಳಿದೆ. ಇಲ್ಲಿ 3:30ರಿಂದ 4:30 ಒಳಗಡೆ ಇದನ್ನ ಓದಿಸ್ಕೊಂಡು ಹೋಗಿದ್ದೆ. ಕಾರಲ್ಲಿ ಹೋಗ್ಬೇಕಾದ್ರೆ ಒಂದು ಸಂಗತಿ ಕೇಳಿದೆ. ನಮ್ಮೊಬ್ಬ ಹೊಸಬ ಡ್ರೈವರ್ ಬಂದಿದ್ದ ನಿನ್ನೆ. 9 ವರ್ಷದಿಂದ ಒಬ್ರ ಹತ್ರ ಕೆಲಸ ಮಾಡ್ತಿದ್ದಾನೆ ಅವನು. ಅವನಿಗೆ ಬರೀ 4,000 ರೂಪಾಯಿ ಸಂಬಳ 9 ವರ್ಷದಿಂದ. ಏನೋ ಒಂದಿಷ್ಟು ಭೂಮಿ ಕೊಟ್ಟಿದ್ದಾರೆ, ಅದು ಏನು ಅದು ಮಾರಿದ್ರೆ ಬಹಳ ಲಾಭ ಅವ್ನು ಮಾಡ್ಕೊಂಡು ಅದ್ರದ್ದು ಉಣ್ತಾ ಇದ್ದಾನೆ ಅಂತ ಅದು ಇಲ್ಲ. ಒಂದು 12 ಗುಂಟೆ ಜಾಗ. ಇವನಿಗೆ 4,000 ರೂಪಾಯಿಗೆ ಕೇವಲ 4,000 ರೂಪಾಯಿ 9 ವರ್ಷದಿಂದ ದುಡ್ಕೊಂತಿದ್ದಾನೆ. ಮತ್ತೆ ಅವ್ರೇನು ಬಡವರಲ್ಲ, ಕೋಟ್ಯಾಧೀಶರು. ಇದು ಪಾಪ ಇವನು ಅನಕ್ಷರಸ್ಥ, ಕೇಳಿಲ್ಲ. ಅಪ್ಪನು ತೋಟ ನೋಡ್ಕೊಂತಾನೆ, ಅವನಿಗಂತೂ ಸಂಬಳನೇ ಕೊಡಲ್ವಂತೆ. ಇವನಿಗೆ 4,000 ರೂಪಾಯಿ ಸಂಬಳ. ಅಂದ್ರೆ ಶೋಷಣೆ ಮಾಡೋದಕ್ಕೆ ಅವಕಾಶ ಸಿಕ್ಕರೆ ಎಷ್ಟು ಮಾಡ್ತೀವಿ ಅನ್ನೋದಕ್ಕೆ ಇದು ಸಾಕ್ಷಿ. ಅವ್ರಿಗೇನು ಕೊರತೆ ಇಲ್ಲ, ಮತ್ತು ತಾವಾಗೆ ತಿಳಿದು ಕೊಡಬೇಕು. ಕೊನೆಗೆ ಇನ್ನೂ ಒಂದು ಸಂಗತಿ ಹೇಳ್ದಾಗಂತೂ ಇನ್ನೂ ನೋವಾಯ್ತು. ಅವರ ಅಮ್ಮಂಗೆ ಆಪರೇಷನ್ ಆಗಿದೆ, ಡ್ರೈವರ್ ಅಮ್ಮನಿಗೆ, ತಾಯಿಗೆ 1 ಲಕ್ಷ ರೂಪಾಯಿ ಮೇಲೆ ಖರ್ಚು ಬಂದಿದೆ, ಒಂದು 10,000 ರೂಪಾಯಿ ಕೊರತೆ ಬಂದಿದೆ, ಕೊಡಿ ಅಂದ್ರೆ ಅದನ್ನು ಕೂಡ ಕೊಡ್ಲಿಲ್ಲ ಅಂತ ಹೇಳುದು. ಆಗ ತುಂಬಾ ನೋವಾಯ್ತು ನನಗೆ. ಅಂದ್ರೆ ಎಷ್ಟು ನಿರ್ದಯಿಗಳು ನಾವು, ಎಷ್ಟು. ಮತ್ತೆ ಅವ್ರಿಗಂತೂ ದೇಶ ಪ್ರೇಮ ಇರಕ್ ಸಾಧ್ಯವೇ ಇಲ್ಲ.
ದೇಶ ಪ್ರೇಮ ಬರಲಿಕ್ಕೆ ಎಂದಿಗೂ ಸಾಧ್ಯ ಇಲ್ಲ. ತನ್ನ ಬಳಿ ಕೆಲಸ ಮಾಡ್ತಕ್ಕಂಥ ಒಬ್ಬ ನೌಕರ ತನ್ನ ಹಾಗೆ, ತನ್ನ ಮಕ್ಕಳ ಹಾಗೆ ಅವನು ಚೆನ್ನಾಗಿರ್ಲಿ ಅಂತಕ್ಕಂಥದ್ದನ್ನೇ ಬಯಸದೆ ಹೋದ್ರೆ ಇನ್ನು ದೇಶದ ಜನರಿಗೆ ಏನು ಹಿತ ಉಂಟು ಮಾಡ್ತಾನ ಅವನು? ಆ ದಂಪತಿಗಳು, ಅವ ಹೇಳ್ತಿದ್ದ ಅವನು, ತಮ್ಮ ಮಕ್ಕಳಿಗೆ, ವಿದೇಶದಲ್ಲಿದ್ದಾರೆ ಅವ್ರ ಮಕ್ಕಳಿಬ್ರು, ಅವ್ರಿಗೆ ಏನೇನೋ ತಗೊಂಡು ಆಭರಣಗಳು, ವಸ್ತುಗಳು ಇಲ್ಲಿಂದ ಕೊರಿಯರ್ ಮಾಡ್ತಿರ್ತಾರೆ. ನಾನೇ ಕೊರಿಯರ್ ಮಾಡಿ ಬರ್ತೀನಿ, 20-20 ಸಾವಿರ ರೂಪಾಯಿ ಬಾಡಿಗೆ ಕಟ್ ಕೊರಿಯರ್ ಮಾಡಿ ಬರ್ತೀನಿ. ಆದ್ರೆ ನನ್ನ ತಾಯಿ ಆಪರೇಷನ್ಗೆ ಅವ್ರು 10,000 ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ಅವನೇನು ನೊಂದ್ಕೊಂಡಿಲ್ಲ, ಕಣ್ಣೀರು ಹಾಕ್ಲಿಲ್ಲ, ಸಹಜವಾಗಿ ಬದುಕ್ತಿದ್ದಾನ ಅವನು. ಆದ್ರೆ ಅದರ ಪರಿಣಾಮ ಏನಿದೆಯಲ್ಲ, ಅದು ನಮ್ಗೆ ಒಳ್ಳೇದು ಮಾಡುತ್ತಾ? ಆ ಒಂದು ಶೋಷಣೆಯ ಪಾಪ ಜನ್ಮ ಜನ್ಮಕ್ಕೆ ನಮ್ಮನ್ನ ಕಾಡೋದಿಲ್ವಾ? ಈ ಪ್ರಜ್ಞೆ ವಿದ್ಯಾವಂತರಿಗೆ ಯಾಕೆ ಬರ್ತಾ ಇಲ್ಲ? ಅಥವಾ ಎಲ್ಲ ವಿದ್ಯಾವಂತರು ಹೀಗೆ ಇರ್ತಾರೆ? ಇಲ್ಲ, ಖಂಡಿತ ಇಲ್ಲ. ಒಳ್ಳೆಯವರು ಇದ್ದಾರೆ, ಇರಬಹುದು. ಆದ್ರೆ ಇಂಥವ್ರು ಸ್ವಲ್ಪ ಜಾಸ್ತಿ ಜನ ಇದ್ದಾರೆ. ಸರ್ಕಾರಿ ಉದ್ಯೋಗಗಳಲ್ಲಿರ್ಬೋದು ಅಥವಾ ಬೇರೆ ಸಂದರ್ಭಗಳಲ್ಲಿರ್ಬೋದು. ಅವ್ರು ಕೇಳಲಿಲ್ಲ ಅಂದ್ರೆ ಇವ್ರು ಕೊಡಲ್ಲ, ಅಥವಾ ಕೇಳಿದ್ರು ಕೊಡೋದಿಲ್ಲ. ಈ ಥರದನ್ನ ನಾವು ಮಾಡಬಾರ್ದು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಉಪಕಾರ ಮತ್ತು ನ್ಯಾಯಯುತವಾದ ಹಂಚಿಕೆ, ನ್ಯಾಯವಾಗಾದ್ರೂ ಹಂಚ್ಕೊಳ್ಳೋಣ, ಚೆನ್ನಾಗಿ ಬದುಕೋಣ. ಬದುಕೋರ್ತಕ್ಕಂಥ ಇಡೀ ದೇಶಕ್ಕೆ ನಾವು ಒಳ್ಳೇದು ಮಾಡೋಕ್ಕಾಗಲ್ಲ, ಇಡೀ ಪರಿಸರಕ್ಕೆ ಒಳ್ಳೇದು ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮ ಸಂಪರ್ಕಕ್ಕೆ ಬರ್ತಕ್ಕಂಥವ್ರು, ನಮ್ಮ ಜೊತೆ ಇರ್ತಕ್ಕಂಥವ್ರು ಸಂತೋಷವಾಗಿ ಆನಂದವಾಗಿ ಇರೋ ಹಾಗೆ ನೋಡ್ಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡಿದ್ರೆ, ನಮ್ಮ ಸುತ್ತಮುತ್ತ ಸ್ವಚ್ಛ ಇಟ್ಕೊಳ್ಳೋದನ್ನ ನಾವು ಪ್ರಾಕ್ಟೀಸ್ ಮಾಡಿದ್ರೆ, ನಮ್ಮ ದೈನಂದಿನ ಜೀವನದಲ್ಲಿ ಮೌನ ಮತ್ತು ಶಾಂತಿ, ಸಮಾಧಾನ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಒಬ್ಬೊಬ್ಬರೇ ಬದಲಾವಣೆ ಆದರೂ ಕೂಡ ಎಷ್ಟೋ ಒಳ್ಳೇದಾಗತ್ತೆ. ಕೊನೆಗೆ ನಮಗಾದ್ರೂ ಖಂಡಿತ ಸಂತೋಷ ಸಿಗುತ್ತೆ. ನೀವು ಅಷ್ಟೇ ಉಪವಾಸ ಮಾಡಕ್ ಬಂದಿರೋರು ಕೇವಲ ಉಪವಾಸ ಅಷ್ಟೇ ಅಲ್ಲ, ಇವನ್ನು ಕೂಡ ಇಂಥ ಸಂಗತಿಗಳ ಕಡೆಗೂ ಗಮನ ಕೊಟ್ಟು ಜೀವನದಲ್ಲಿ ಪರಿವರ್ತನೆಯನ್ನ ತಂದುಕೊಳ್ಳೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣಾರ್ಥಿ.